ಹೊಸಳ್ಳಿ, ನರಸಾಪುರ ಹೋಬಳಿ, ಕೋಲಾರ ತಾಲೂಕು. ಈ ಕರಡುಬಂಡೆ ಹೊಸಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 110 ಮತ್ತು 130ರಲ್ಲಿ ಅಕ್ರಮ ಕಲ್ಲುಗಣಿಗಾರಿಕೆಯನ್ನು ಸುಮಾರು ಒಂದು 20 ವರ್ಷಗಳಿಂದ ಮಾಡ್ಕೊಂಡು ಬರ್ತಿದ್ದಾರೆ. ಈ 20 ವರ್ಷಗಳಿಂದ ಗ್ರಾಮಸ್ಥರು ಹೆಚ್ಚು ಕಡಿಮೆ ಒಂದು 50 ಅರ್ಜಿಗಳನ್ನು ಕೊಟ್ಟಿರ್ತೇವೆ. ಈ ಅಕ್ರಮ ಕಲ್ಲುಗಣಿಗಾರಿಕೆಯಿಂದ ಪ್ರಾಣಾಪಾಯಗಳಾಗ್ತೈತೆ. ರೈತರು ಇಲ್ಲಿ ಜಮೀನಲ್ಲಿ ಏನು ಸಾಗುವಳಿ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಅರ್ಜಿಗಳನ್ನು ಕೊಟ್ಟಿರ್ತೀವಿ. ಆದರೂ ಯಾವುದೋ ಕ್ರಮ ತೊಗೊಂಡಿಲ್ಲ. ಹಂಗಾಗಿ ನಾವು ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ಸ್ಟೇ ತೊಗೊಂಬಂದಿದ್ವಿ. ಸ್ಟೇ ಆರ್ಡ್ರು ಟಿಲ್ ಟುಡೇ ಇವತ್ತಿನ ತನಕ ಕೂಡ ಇದ್ರೂ ಸಹ ಕ್ವಾರಿ ಅಧಿಕಾರಿಗಳಾಗಲಿ, ಜಿಲ್ಲಾಡಳಿತ ಆಗಲಿ ಯಾರೂ ಬಂದು ರೈತರಿಗೆ ಈ ಮಳೆಗಾಲದಲ್ಲಿ ಯಾರೂ ಸಹಾಯ ಮಾಡ್ತಿಲ್ಲ. ನಾವು ಉಳುಮೆ ಮಾಡ್ಬೇಕಂತ ಹೇಳಿದ್ರೆ ಕಲ್ಲುಗಳು ಬಿದ್ದ ಮೇಲ್ಗಡೆ ಉಳುಮೆ ಮಾಡ್ದಿರೋ ಆ ಥರ ತೊಂದರೆ ಕೊಡ್ತಿದ್ದಾರೆ ಇವರು. ಈ ಜಿಲ್ಲಾಡಳಿತಕ್ಕೆ ಎಷ್ಟು ಸಾರಿ ಗಮನಕ್ಕೆ ತಂದರೂ ಕೂಡ ಯಾರೂ ಬರ್ತಾ ಇಲ್ಲ. ನೋಡಿ, ನಿನ್ನೆನೇ ಕೇಸ್ ಇದ್ದಿದ್ದು, ನಿನ್ನೆ ಕೂಡ ಸ್ಟೇ ಕೊಟ್ಟಿದ್ದಾರೆ. ಆಮೇಲೆ ಎಕರೆ ಜಮೀನಲ್ಲಿ ಕ್ವಾರಿ ಮಾಡ್ತಾ ಇದ್ದಾರೆ ಒತ್ತುವರಿ ಮಾಡಿಕೊಂಡು ಅಂತ ಹೇಳ್ಬಿಟ್ಟು ರಿಪೋರ್ಟ್ ಕೊಟ್ಟಿದ್ದಾರೆ. ಅಕ್ಕಪಕ್ಕದ ಜಮೀನಲ್ಲಿ ನಾಗರಾಜ್ ಲಾಯರ್ ಅವ್ರದ್ದು ಸಹ ಜಮೀನಿದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅವರು. ಪಕ್ಕದಲ್ಲೇ ಜಮೀನಿದೆ, ನಮ್ಮ ಜಮೀನಲ್ಲಿ ಕಲ್ಲು ಬೀಳ್ತಿದೆ ಅಂತ ಹೇಳ್ಬಿಟ್ಟು ಅವರೇ ರಿಪೋರ್ಟ್ ಮಾಡಿದ್ದಾರೆ ರೆವಿನ್ಯೂ ಅವರೇ. ಈ ವರದಿನ ಕೂಡ ನಮ್ಮ ಅಡಿಷನಲ್ SP ಸಾಹೇಬ್ರಿಗೆ ವರ್ಗಾವಣೆ ಮಾಡಿದ್ದಾರೆ. ಅದನ್ನು ನೀವು ತನಿಖೆ ಮಾಡಿ ಅಂತ ಹೇಳ್ಬಿಟ್ಟು ಅಡಿಷನಲ್ SP ಸಾಹೇಬರು ಇದನ್ನು ತನಿಖೆ ಮಾಡ್ತಿದ್ದಾರೆ. ಈ ರಿಪೋರ್ಟ್ ಬರೋ ತನಕ ಕೂಡ, ವರದಿ ಕೊಡೋ ತನಕ ಕೂಡ ಕ್ವಾರಿ ಕೆಲಸ ಯಾರು ಮಾಡಬೇಡ್ರಿ ಅಂತ ಹೇಳಿದ್ರು ಸಹ ಕೂಡ ಕ್ವಾರಿ ಕೆಲಸ ಮಾಡಿ ಮತ್ತೆ ನಮ್ಗೆ ಇಲ್ಲಿ ಉಳುಮೆ ಮಾಡೋದಕ್ಕೆ ತೊಂದರೆ ಮಾಡ್ತಿದ್ದಾರೆ. ದಯವಿಟ್ಟು ಜಿಲ್ಲಾಡಳಿತ ಈಗಲಾದರೂ ಬಂದು ಈ ಕರಡುಬಂಡೆ ಹೊಸಳ್ಳಿ ಗ್ರಾಮದಲ್ಲಿ ಮುನ್ನೆಚ್ಚರಿಕೆಯಾಗಿ ಈ ಕ್ವಾರಿದಲ್ಲಿ ಯಾವುದು ನೋಡಿ, ಈಗ ಕೇಳಿಸಿದೆ, ಸೌಂಡ್ ಕೇಳಿಸಿದೆ ನೋಡಿ, ನವಿಲೇದು ಕೇಳಿಸಿದೆ.
ಮುನ್ನೆಚ್ಚರಿಕೆ. ನವಿಲು, ನವಿಲು.
ನವಿಲೆಗಳು ಸುಮಾರು ಇಲ್ಲಿ ಸಾವಾಗಿದೆ. ರಾಷ್ಟ್ರೀಯ ಪಕ್ಷಿ ಆಗಿದ್ರು ಸಹ ಕೂಡ ರಕ್ಷಣೆ ಮಾಡೋಕ್ಕೆ ನಮ್ಮಲ್ಲ ಅರಣ್ಯ ಅಧಿಕಾರಿಗಳಿಗೆ ಕೂಡ ಅರ್ಜಿ ಕೊಟ್ಟಿದ್ರು ಕೂಡ ಯಾರೂ ಬಂದಿಲ್ಲ. ಮತ್ತು ಇಲ್ಲಿ ತಂತಿ ಬೇಲಿ ಅಳವಡಿಸಿಲ್ಲ ಅಂತ ಹೇಳ್ಬಿಟ್ಟು, ತಂತಿ ಬೇಲಿ ಅಳವಡಿಸಿಲ್ಲ, ಅವ್ರದ್ದೆಲ್ಲ ಐತೆ ಗುರುಸ್ಕೊಂಡ್ಲಿ, ರೈತರಿಗೆ ತೊಂದರೆ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಈ ಮೈನ್ಸ್ ಅಂಡ್ ಜಿಯಾಲಜಿಸ್ಟ್ ಅಧಿಕಾರಿಗಳಿಗೆ ಎಷ್ಟು ಸಾರಿ ಹೇಳಿದ್ರು ಕೂಡ ಯಾರೂ ಸಹ ಬರ್ತಾ ಇಲ್ಲ ಸ್ಥಳಕ್ಕೆ. ನೋಡಿ, ಏನು ಮಾಡ್ತಾರೆ ಅಂದರೆ ಒಬ್ರಿಗೆ ಇಬ್ರು PCಗಳಿಗೆ ಅವ್ರಿಗೆ ಮಾತಾಡ್ಬಿಡೋದು, ಒಂದು 500,000 ರೂಪಾಯಿ ಜೋಪಲ್ಲಿ ಇಟ್ಬಿಡೋದು, ಹೋಗ್ಬಿಟ್ರು ರೈತನ ಎದುರಿಸ್ಬಿಟ್ಟು ಬಂದ್ಬಿಡ್ರಿ ಅಂತೇಳಿ ಅವ್ರಿಗೆ ಇಲ್ಲಿ ಕಳಿಸ್ಕೊಡ್ತಾ ಇದ್ದಾರೆ. ಏನು ಯಾಕಂತ ಹೇಳಿದ್ರೆ ಪದೇ ಪದೇ ನಾವು ಅದನ್ನ ಹೇಳ್ತಿದ್ದೀವಿ. ನಾವೇನಾದರೂ ಇಲ್ಲಿ ಅವ್ರದ್ದು ಕ್ವಾರಿನಲ್ಲಿ ಒತ್ತುವರಿ ಮಾಡ್ಕೊಂಡಿದ್ದಾರೆ ತೆರವು ಮಾಡಿಸಿ ಅಂತ ಹೇಳ್ಬಿಟ್ಟು ಹೇಳಿದ್ದೀವಿ. ಯಾವ ಅಧಿಕಾರಿಗಳು ಬರ್ತಾ ಇಲ್ಲ. ಹಂಗಾಗಿ ನಾವು ರೈತರೇನಿದ್ರು ನಮ್ಮ ರೈತರಿಗೆ ಇಲ್ಲಿ ಸಾಗುವಳಿ ಮಾಡ್ಕೊಂಡು ಹೋಗೋಕೆ ಅಂತ ಹೇಳ್ಬಿಟ್ಟು ಈ ಜಿಲ್ಲಾಡಳಿತ ಈಗಲಾದರೂ ಬಂದು ನಮಗೆ ಪರಿಶೀಲನೆ ಮಾಡಿ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀವಿ.